Bhatkal ಪುರಸಭಾ ಅಧೀನದ ಇಪ್ಪತ್ತೊಂದು ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆಯಲ್ಲಿ ಸಾಕಷ್ಟು ಲೋಪ ಅಕ್ರಮ ಕಂಡುಬಂದಿದ್ದು, ಒಟ್ಟು ಪ್ರಕ್ರಿಯೆಯನ್ನ ಕೈಬಿಟ್ಟು ಹೊಸದಾಗಿ ಹರಾಜು ಪ್ರಕ್ರಿಯೆ ನಡೆಸುವಂತೆ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ನೀಡಲಾಗಿದೆ. ಆದರೆ ಇದು ಕಾನೂನು ಬಾಹಿರವಾಗಿದ್ದು, ಈ ಕುರಿತು ಜಿಲ್ಲಾಧಿಕಾರಿಗೆ ವರದಿ ಸಲ್ಲಿಸುವುದಾಗಿ ಮುಖ್ಯಾಧಿಕಾರಿ ಸುರೇಶ್ ಕೆಎಂ ಹೇಳಿದ್ದಾರೆ.
ನಾಳೆ ಈಗ ಬೇಡ, ಮತ್ತೆ ಒಂದು ಮೂರ್ನಾಲ್ಕು ದಿವಸ ಬೇಕಾದ್ರೆ ತೆಗಿಸರ ಅಂತ ನಂಗೆ ಕಿವಿದಲ್ಲಿ ಹೇಳ್ತಾ ಇದ್ದಾರೆ.
ನಾವು ಎಲ್ಲ ಇತ್ಯರ್ಥಪಡಿಸಿ ಅಂತ ಹೇಳುದು.
ನಡೀರಿ, ಅವ್ರು ಅವ್ರು ಹಾಗೆ ಹೇಳ್ತಾ ಇದ್ದಾರೆ, ಅದಕ್ಕೆ ನಾನು ತಗೊಂಡಿದ್ದೇನೆ.
ಮರು ಟೆಂಡರ್ ಬಟ್ ಟೆಂಡರ್ ಬೇಕಾದ್ರೆ ಯೂಸ್ ಮಾಡಿ ಅಂತ ಹೇಳಿದ್ರು.
ಅದು ಅವ್ರು ಹೇಳ್ತಾ ಇದ್ದಾರೆ, ನೀವು ಹೇಳಲಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ಮತ್ತೆ ತಗೊಳ್ಳಿ ಅಂತ. ನಮ್ಮ ಸದಸ್ಯರೇ ಮತ್ತೆ ಬೇರೆ ಸದಸ್ಯರು, ನಮ್ಮದೇ ಸದಸ್ಯರು ಹೇಳ್ತಾರೆ ಅಂತ ಹೇಳಿದ್ರೆ ಮತ್ತೆ ಫ್ರೆಶ್ ಐಡೆಂಟಿಫಿಕೇಶನ್ ಮಾಡಿ ಮಾಡಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಯಾರ್ಯಾರು ಬರ್ಲಿಲ್ಲ ಅಂದ್ರೆ
ಬರ್ಲಿಲ್ಲ ಅಂದ್ರೆ ಇವ್ರಿಗೆ ಯಾರು ಬರ್ಲಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತು ಫೋರ್ಟಿ ಸಿಕ್ಸ್ ಇದೆ, ಅದು ಅದು ವ್ಯಾಲಿಡ್, ಅದು ವ್ಯಾಲಿಡ್, ಅದು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾರ್ದು ಬೆಂಬಲ ಅದು ಏಳು ಇದೆ. ಮತ್ತೆ ಇದಕ್ಕೆ ಮತ್ತೆ ವಿರೋಧ ಯಾರು ಇದ್ರೆ ಹೇಳಿ.
ಇದು ಯಾವ ಮಾತ್ರಿ?
ಯಾರು ಕೂಡ ವಾಪಸ್ ಹೋಗಿಲ್ಲ.
ಅದು ನಮ್ಮ ಜವಾಬ್ದಾರಿ. ಬಿಟ್ಟು ಕೊಡುದು ಬಿಟ್ಟು ಕೊಡಲಿಲ್ಲ ನಂತರ ಯಾವನ ಪೀಡಿಗೆ ನಿಲ್ತಾ ಅಂಗಡಿ ಯಾರಿಗಾಗ್ತದೆ ನಮ್ಮ ಜವಾಬ್ದಾರಿಯಿಂದ ನಾವು ಖಾಲಿ ಪಟ್ಟು ಕೊಡುದು ಅಂಗಡಿ.
ನೀವು ಅರ್ಜಿ ಕೊಟ್ಟಿಲ್ಲ ಅನ್ನೋ ಮತ್ತೆ ಸುಳ್ಳು ಆರೋಪವನ್ನ.
ಸರ್, ಅವ್ರು ಖಾಲಿ ಇಲ್ಲ ಅಂತ ಹೇಳಿದ್ರಲ್ಲ, ಅವ್ರು ಲಿಖಿತಲ್ಲಿ ಬರ್ದು ಕೊಡ್ಬೋದಿತ್ತಲ್ಲ.
ಮುಂದಿನ ಮುಂದಿನ ದಿವಸ ಮುಂದಿನ ಇದು ಇದು ಒಂದೇ ಟೆಂಡರ್ ಅಲ್ಲ, ಮುಂದೆ ಹಲವಾರು ಟೆಂಡರ್ಗಳಾಗಬೇಕು ಭಟ್ಕಳದಲ್ಲಿ, ನೆನ್ಪಿಟ್ಕೊಳ್ಳಿ.
ನೀವು ನೀವು ಯಾಕೆ ಸದಸ್ಯರು ಬರ್ಲಿ ಬರ್ಲಿ ಬರ್ಲಿ, ಆಯ್ತಾಯ್ತು ಆಯ್ತ್ರಿ ಆಯ್ತ್ರಿ, ನಾನ್ ಮಾಡಿದ್ರೆ ನೀವು ಕೂತ್ಕೊಳ್ಳಿ, ನಿಮ್ಗೆ ಪೂರ್ತಿ ಅವಕಾಶ.
ಎಲ್ಲ ವಿಚಾರದಲ್ಲೂ ಈ ತರ ಮಾಡ್ಲಿಕ್ಕೆ ಹೋಗ್ಬೇಡಿ. ಸುಮ್ನೆ ಸುಮ್ನೆ ನೀವು ಅನವಶ್ಯಕ ಗೊಂದಲ ಸೃಷ್ಟಿ ಮಾಡ್ತಾ ಇದ್ರಿ. ಹಾ, ಅದೇ ಹೇಳಿದ್ದು, ಏನು ನಿಯಮ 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 ಆಧಾರಿತವಾಗಿ ಏನೇನ್ ಮಾಡ್ಬೇಕು ಅದನ್ನ ಮಾಡಿ. ಈಗಾಗಲೇ ಮುಖ್ಯಾಧಿಕಾರಿ ನೇರವಾಗಿ ಹೇಳಿದ್ದಾರೆ.
ಅಲ್ಲ, ಈ ನಮೂನೆ ಮಾತಾಡ್ತೀರಿ ನಿಮ್ದು.
ಅಲ್ಲಲ್ಲ ಅಲ್ಲಲ್ಲ ಆಗಲ್ಲ, ನಾವು ಜನರ ಪರವಾಗಿರೋದು.
ಕೊಂಡು ಘೋಷಣೆ ಮಾಡ್ಲಿಕ್ಕಿದ್ದೀರಿ ನೀವು, ಮತ್ತೇನ್ ಮಾತಾಡ್ತೀರಿ ನೀವು?
ನೀವು ಅಲ್ಲಲ್ಲ, ವಿಚಾರ ನೀವು ತಪ್ಪು ದಾರಿಗೆ ಎಳಿತೀರಿ, ಅದು ಸಲ ನಾವು ಇರುದು.
ಜನರ ಪರವಾಗಿ ಆಗಿ ನೀವು ಘೋಷಣೆ ಮಾಡ್ತೀರಿ. ಪ್ರತಿ ಒಂದು ಗಲಾಟೆ ಮುನ್ಸಿಪಾಲ್ಟಿದಲ್ಲಿ ಬಂದ್ಕೊಂಡು ಪ್ರತಿ ಒಂದಲ್ಲಿ ಗಲಾಟೆ ಮಾಡೋದು ನಮ್ಗೆ ಘೋಷಣೆ ಮಾಡೋದು ನೀವು ರೀ, ಗೊತ್ತಾಯ್ತಾ?
ವಿಚಾರನ ತಪ್ಪು ದಾರಿಗೆ ಅಲ್ಲ, ನೀವು ಡಿ ಡಿ ಹಾಕ್ಸ್ಲಿಕ್ಕೆ ಇರುದು ಹಾಗಿದ್ರೆ ಹೇಗೆ ಮತ್ತೆ ನೀವು ಮಾಹಿತಿ ತಪ್ಪು ಕೊಡ್ತಾ ಇದ್ರಿ ಅಲ್ಲಿ.
ನಾವು ಹಾಕಿದಲ್ಲ, ನಮ್ಮ ಹತ್ರ ಜನ ಬಂದಿದೆ, ನಾವು ಕೊಟ್ಟಿದ್ದು ಡ್ಯೂಟಿ.
ಲೋಕಸಭೆಗೆ ನೀವು ಹೇಳ್ತಾ ಹೇಳಿದೆ, ಇದಾಗಲೇ ಹೇಳಿದೆ, ನೀವು ಯಾಕೆ ದಕ್ಕ ಇದು ಧರ್ಮ ಮಾಡಿದೆ? ನೀವು ಯಾಕೆ ನೀವು ಮಾಡಿದೆ?
ಸೋಲ್ ಮಾಡಿ, ಯಾಕಂದ್ರೆ ನೀವು ಟೆಂಡರ್ ಮಾಡಿಲ್ಲ, ನೀವು ಹರಾಜು ಮಾಡಿಲ್ಲ, ಹರಾಜು ಯಾಕೆ ಮಾಡಿಲ್ಲ?
ಕೊಡ್ತಾರೆ, ನೀವು ಯಾಕೆ ಧರ್ಮ ಮಾಡಿದೆ? ಕೊಡ್ತೇವೆ, ಉತ್ತರ ಕೊಡಿ, ಕೊಡ್ತೇವೆ, ಉತ್ತರ ಕೊಡಿ, ಕೊಡ್ತೇವೆ, ನೀವು ಉತ್ತರ ಕೊಡಿ.
ಹರಾಜು ಯಾಕೆ ಮುಂದಾಗಿದ್ರಿ? ಹರಾಜು ಯಾಕೆ ಮುಂದಾಗಿದ್ರಿ?
ಆಮೇಲೆ ನೀವು ತಗೊಳ್ಳಿ.
ಹರಾಜು ಯಾಕೆ ಮುಂದಾಗಿದ್ರಿ?
ಧರ್ಮ ಯಾಕೆ ಕೊಟ್ಟಿದೆ?
ಚರ್ಚೆಗೆ ತಂದಿದ್ದೆ ತಪ್ಪು.
ಅಲ್ಲ ಅಲ್ಲ, ಅವ್ರು ಅದು ಹೀಗೆ ಅಂತ ನಮ್ಗೆ ಜಜ್ಮೆಂಟ್ ತಗೊಳ್ಳಬೇಕಾಗ್ತದೆ. ಏನ್ ತಿಳ್ಕೊಂಡಿದ್ದಾರೆ ಅವರು? ಬೇಡ. I I will I will pass ruling. I know how to pass ruling. I don't want to learn from anybody else. Okay.
Bhatkal ಪುರಸಭೆ ಸಭೆಯಲ್ಲಿ ಮುಂದೂಡಲ್ಪಟ್ಟ ಅಂಗಡಿ ಮಳಿಗೆ ಹರಾಜು ದಿನಾಂಕವನ್ನ ನಿಗದಿಪಡಿಸುವಂತೆ ಮುಖ್ಯಾಧಿಕಾರಿ ಸುರೇಶ್ ಸಭೆಯಲ್ಲಿ ಪ್ರಸ್ತಾಪಿಸುತ್ತಿದ್ದಂತೆಯೇ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಸದಸ್ಯರಾದ ಅಲ್ತಾಫ್ ಕರೂರಿ, ಅಬ್ದುಲ್ ರಹೂಫ್ ನೈತೆ, ಅಬ್ದುಲ್ ಅಜೀಂ, ಸ್ಥಾಯಿ ಸಮಿತಿ ಅಧ್ಯಕ್ಷ ಇಮ್ಶಾದ್ ಮತ್ತಿತರರು ಅಂಗಡಿ ಮಳಿಗೆ ಹರಾಜಿನಲ್ಲಿ ಅಕ್ರಮ ನಡೆದಿದೆ, ಟೆಂಡರ್ನಲ್ಲಿ ಭಾಗವಹಿಸಲು ಡಿಡಿಯೊಂದಿಗೆ ಬಂದ ಹಲವರಿಗೆ ಅಧಿಕಾರಿಗಳು ಅವಕಾಶ ನೀಡಿಲ್ಲ, ಟೆಂಡರ್ ಸ್ವೀಕರಿಸುವುದನ್ನ ತಪ್ಪಿಸಲು ಅಧಿಕಾರಿಗಳು ಕಚೇರಿ ಬಿಟ್ಟು ಓಡಾಡಿಕೊಂಡಿದ್ರು. ಅಲ್ಲದೆ ಕೆಲವು ಅಪೇಕ್ಷಿತರಿಗೆ ಅಂಗಡಿ ಮಳಿಗೆ ಖಾಲಿ ಇಲ್ಲ ಎಂದು ಮುಖ್ಯಾಧಿಕಾರಿಗಳೇ ಸುಳ್ಳು ಹೇಳಿ ವಂಚಿಸಿದ್ದಾರೆ. ಆದ್ದರಿಂದ ಒಟ್ಟು ಟೆಂಡರ್ ಪ್ರಕ್ರಿಯೆಯನ್ನೇ ರದ್ದುಪಡಿಸಿ ಹೊಸದಾಗಿ ಟೆಂಡರ್ ಪ್ರಕ್ರಿಯೆ ನಡೆಸುವಂತೆ ಆಗ್ರಹಿಸಿದ್ರು. ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ ಪುರಸಭಾ ನಾಮನಿರ್ದೇಶನ ಸದಸ್ಯ ಶ್ರೀಕಾಂತ್ ನಾಯ್ಕ್ ಹಾಗೂ ಶ್ರೀಪಾದ್ ಕಂಜುಗಾರ ಮತ್ತಿತರರು, ಒಮ್ಮೆ ಹರಾಜು ಪ್ರಕ್ರಿಯೆ ಚಾಲ್ತಿಯಲ್ಲಿರುವಾಗ ಸದಸ್ಯರಾಗ್ಲಿ ಅಧ್ಯಕ್ಷರಾಗ್ಲಿ ಮಧ್ಯಪ್ರವೇಶಿಸುವುದು ಕಾನೂನು ಬಾಹಿರವಾಗಿದೆ.
ಯಾರಿಗೂ ಲಾಭ ಮಾಡಿಕೊಡುವ ಉದ್ದೇಶದಿಂದ ಹೊಸದಾಗಿ ಹರಾಜು ಪ್ರಕ್ರಿಯೆ ನಡೆಸುವುದು ಸರಿಯಲ್ಲ. ಯಾರಿಗೋ ಲಾಭ ಮಾಡಿಕೊಡುವ ಉದ್ದೇಶದಿಂದ ಹೊಸದಾಗಿ ಹರಾಜು ಪ್ರಕ್ರಿಯೆ ನಡೆಸುವುದು ಸರಿಯಲ್ಲ. ಮುಂದೂಡಲ್ಪಟ್ಟ ಹರಾಜು ಪ್ರಕ್ರಿಯೆಯನ್ನೇ ಮುಂದುವರಿಸಿ ದಿನಾಂಕವನ್ನ ನಿಗದಿಪಡಿಸಬೇಕು. ಎಲ್ಲ ಆರು ಬೀಡ್ದಾರರಿಗೆ ಮಾಹಿತಿ ನೀಡಿ ಒಂದೆರಡು ದಿನಗಳ ಒಳಗಾಗಿ ಹರಾಜು ಪ್ರಕ್ರಿಯೆ ನಡೆಸುವಂತೆ ಒತ್ತಾಯಿಸಿದ್ರು. ಈ ಬಗ್ಗೆ ಸದಸ್ಯರ ನಡುವೆ ಮಾತಿಗೆ ಮಾತು ಬೆಳೆದು ಕೋಲಾಹಲವೇ ಸೃಷ್ಟಿಯಾಯಿತು. ನಂತರ ಹೊಸದಾಗಿ ಹರಾಜು ಪ್ರಕ್ರಿಯೆ ನಡೆಸಲು ಬಹುಮತದೊಂದಿಗೆ ಅನುಮೋದನೆಯನ್ನ ಪಡೆದುಕೊಳ್ಳಲಾಯಿತು. ಈ ನಡುವೆ ಹೊಸದಾಗಿ ಟೆಂಡರ್ ಪ್ರಕ್ರಿಯೆ ನಡೆಸುವ ಆಡಳಿತ ಮಂಡಳಿಯ ನಿರ್ಣಯ ಕಾನೂನು ಬಾಹಿರವಾಗಿದ್ದು, ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವುದಾಗಿ ಮುಖ್ಯಾಧಿಕಾರಿಗಳು ತಿಳಿಸಿದರು. ಇದಕ್ಕೆ ಜಗ್ಗದ ಅಧ್ಯಕ್ಷ ಫರ್ವೇಜ್ ಕಾಶಿಂಜಿ, ಉಪಾಧ್ಯಕ್ಷ ಕೈಸರ್ ಮೊಂತೇಶಂ, ಸ್ಥಾಯಿ ಸಮಿತಿ ಅಧ್ಯಕ್ಷ ಇಮ್ಶಾದ್ ಹಾಗೂ ಹೆಚ್ಚಿನ ಸದಸ್ಯರು ನಾನು ಕಾನೂನಿನಂತೆ ನಿರ್ಧಾರವನ್ನ ತೆಗೆದುಕೊಂಡಿದ್ದೇವೆ. ಪುರಸಭಾ ಆಡಳಿತ ಮಂಡಳಿಯ ತೀರ್ಮಾನ ಅಕ್ರಮ ಎಂದಾದಲ್ಲಿ ಜಿಲ್ಲಾಧಿಕಾರಿಗಳೇ ಈ ಬಗ್ಗೆ ಅಂತಿಮ ನಿರ್ಧಾರ ಪ್ರಕಟಿಸಲಿ. ನಂತರ ಕಾನೂನಾತ್ಮಕವಾಗಿ ಹೇಗೆ ಮುಂದುವರಿಯಬೇಕು ಎನ್ನುವುದನ್ನ ಚರ್ಚಿಸಿ ಮುಂದೆ ಹೆಜ್ಜೆ ಇಡುತ್ತೇವೆ ಎನ್ನುತ್ತಾ ವಿಷಯಕ್ಕೆ ಮಂಗಳ ಹಾಡಿದ್ರು. ಇದಕ್ಕೂ ಪೂರ್ವದಲ್ಲಿ ಪುರಸಭಾ ವ್ಯಾಪ್ತಿಯಲ್ಲಿ ಮಳೆ ಬೀಳುವ ಮುನ್ನವೇ ಚರಂಡಿ ಸ್ವಚ್ಛತೆ ಕಾಮಗಾರಿಯ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸದಸ್ಯ ಶ್ರೀಕಾಂತ್ ನಾಯ್ಕ್ ಸಭೆಯಲ್ಲಿ ಆಗ್ರಹಿಸಿದ್ರು. ಮದುವೆ ಸಭಾಭವನಗಳಿಗೆ ಶುಲ್ಕ, ಅಂಗಡಿ ಮಳಿಗೆ, ವ್ಯಾಪಾರ ಪರವಾನಗಿ ದರ ಹೆಚ್ಚಳ ಸೇರಿದಂತೆ ಹಲವು ವಿಷಯಗಳು ಸಭೆಯಲ್ಲಿ ಪ್ರಸ್ತಾಪವಾದವು.
ಮಾರ್ಚ್ ನಾಲ್ಕರಂದು ನಡೆಯಲಿರುವ ದಾಂಡೇಲಿ ತಾಲೂಕಾ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್ ದಾಂಡೇಲಿ ನಗರಸಭಾ ಸಭಾಭವನದಲ್ಲಿ ಬಿಡುಗಡೆಗೊಳಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದಾಂಡೇಲಿ ತಾಲೂಕಾಗಿ ಘೋಷಣೆಯಾದ ನಂತರದಲ್ಲಿ ಮೊಟ್ಟಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದ್ದು, ಐತಿಹಾಸಿಕವಾದ ಈ ಸಮ್ಮೇಳನದ ಲಾಂಛನ ಬಿಡುಗಡೆ ಮಾಡುವುದು ಹಾಗೂ ಸಮ್ಮೇಳನದಲ್ಲಿ ತೊಡಗಿಸಿಕೊಳ್ಳುವುದು ನಮ್ಮ ಬದುಕಿನ ಭಾಗ್ಯವೇ ಆಗಿದೆ. ಈ ಸಮ್ಮೇಳನವನ್ನ ನಗರದ ಸರ್ವರೂ ಸೇರಿ ಯಶಸ್ವಿಗೊಳಿಸಬೇಕಾಗಿದೆ ಎಂದರು.
ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಆ ಪ್ರೋಗ್ರಾಮಕ್ಕೆ ನಗರಸಭೆಯಿಂದಾಗಲಿ ನಮ್ಮಿಂದಾಗಲಿ ತಮಗೆ ಯಾವುದೇ ಸಹಾಯ ಮಾಡಲು ನಾವು ಸಿದ್ಧರಿದ್ದೇವೆ. ನಾವೆಲ್ಲರೂ ಆ ನಗರಸಭೆ ಎಲ್ಲ ಕೌನ್ಸಿಲರು, ಸಿಬ್ಬಂದಿಗಳು ಒಂದು ನೀರಿನ ವ್ಯವಸ್ಥೆ ಆಗಲಿ, ಸ್ವಚ್ಛತೆದಾಗಲಿ, ಯಾವುದೇ ಕಾರ್ಯಕ್ರಮಕ್ಕೂ ನಾವೆಲ್ಲರೂ ಭಾಗವಹಿಸಿ ತಮಗೆ ಸಹಾಯ ಮಾಡುತ್ತೇವೆ. ಅಲ್ಲದೆ ಇದು ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿಯೂ ನಡೆದಿರಬಾರ್ದು, ಅಷ್ಟು ಚೆನ್ನಾಗಿ ಮಾಡ್ಬೇಕಂತ ತಿಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತಿದ್ದೇನೆ.
ನಗರಸಭಾ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್ ಮಾತನಾಡಿ, ನಮ್ಮ ಅವಧಿಯಲ್ಲಿ ಈ ಸಮ್ಮೇಳನ ನಡೆಯುತ್ತಿರುವುದು ಬಹಳ ಖುಷಿ ತಂದಿದೆ ಎಂದರು. ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಮಾತನಾಡಿ, ಪ್ರತಿಯೊಬ್ಬರೂ ನಾಡು ನುಡಿಯನ್ನ ಗೌರವಿಸಬೇಕು. ಇಂತಹ ಗೌರವದ ಕಾರ್ಯವೇ ಸಾಹಿತ್ಯ ಸಮ್ಮೇಳನದ ಒಂದು ಭಾಗವಾಗಿದೆ. ಈ ಸಮ್ಮೇಳನವನ್ನ ಮಾದರಿ ಸಮ್ಮೇಳನವನ್ನಾಗಿ ರೂಪಿಸೋಣ ಎಂದರು. ನಗರಸಭೆಯ ಪೌರಾಯುಕ್ತ ರಾಜಾರಾಮ್ ಪವಾರ್, ಹಲವು ವೈಶಿಷ್ಟ್ಯತೆಯ ನೆಲವಾಗಿರುವ ದಾಂಡೇಲಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿರುವುದು ಖುಷಿ ತಂದಿದೆ. ಈ ಸಮ್ಮೇಳನದ ಯಶಸ್ಸು ನಮ್ಮೆಲ್ಲರ ಹೊಣೆಯಾಗಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಈ ಮೊದಲು ಹಳಿಯಾಳ ದಾಂಡೇಲಿ ಅವಿಭಾಜಿತ ತಾಲೂಕಿನಲ್ಲಿ ಎಂಟು ಸಾಹಿತ್ಯ ಸಮ್ಮೇಳನಗಳು ನಡೆದಿವೆ. ದಾಂಡೇಲಿ ತಾಲೂಕಾಗಿ ಬೇರ್ಪಟ್ಟ ನಂತರದ ಮೊದಲ ಸಮ್ಮೇಳನ ದಾಂಡೇಲಿಯಲ್ಲಿ ನಡೆಯುತ್ತಿದೆ. ತಾಲೂಕಿನಲ್ಲಿ ಐತಿಹಾಸಿಕವಾಗಿ ದಾಖಲಾಗಿರುವ ಈ ಸಮ್ಮೇಳನವನ್ನ ಅರ್ಥಪೂರ್ಣವಾಗಿ ನಡೆಸಲು ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿದ್ರು.
ದಾಂಡೇಲಿ ತಾಲೂಕಾದ ನಂತರದಲ್ಲಿ ನಡೀತಾ ಇರುವಂತಹ ಮೊದಲ ತಾಲೂಕು ಸಾಹಿತ್ಯ ಸಮ್ಮೇಳನ ಇದು. ಆ, ಇಲ್ಲಿವರೆಗೆ ದಾಂಡೇಲಿ ಮತ್ತು ಹಳಿಯಾಳ ಸೇರ್ಕೊಂಡಾಗ ಇರುವಂತಹ ಹಳಿಯಾಳ ತಾಲೂಕಾ ಸಾಹಿತ್ಯ ಸಮ್ಮೇಳನದಲ್ಲಿ ಸುಮಾರು ಎಂಟು ಸಮ್ಮೇಳನಗಳು ನಡೆದೋಗಿದೆ. ಆ ಎಲ್ಲ ಎಂಟು ಸಮ್ಮೇಳನಗಳ ಅಧ್ಯಕ್ಷರು, ಸರ್ವಾಧ್ಯಕ್ಷರು ಕೂಡ ದಾಂಡೇಲಿಯವರೇ ಆಗಿರೋದು ಒಂದು ವಿಶೇಷ. ಆ, ಆದಾಗ್ಯೂ ಕೂಡ ದಾಂಡೇಲಿಗೆ ಇದು ಮೊದಲ ಸಾಹಿತ್ಯ ಸಮ್ಮೇಳನ ಆಗ್ತದೆ ನಿಯಮದ ಪ್ರಕಾರ. ಈ ಸಮ್ಮೇಳನವನ್ನ ಮ್, ಅತ್ಯಂತ ಆ, ಯಶಸ್ವಿಯಾಗಿ ಆ, ಮಾಡ್ಕೊಡ್ಬೇಕಾಗಿರೋದು ಆ, ನಗರಾಡಳಿತದ ಮತ್ತೆ ಎಲ್ಲರ ಜವಾಬ್ದಾರಿಯಾಗಿದೆ. ದೇಶಪಾಂಡೆ ಸರ್ ಅವರು ಆ, ನಾಲ್ಕನೇ ತಾರೀಕನ್ನ ಆ, ಕೊಟ್ಟಿದ್ರಿಂದ ಆ ದಿನ ನಾವು ಆ, ಮಾಡ್ತಾ ಇದ್ದೇವೆ. ಹೀಗೆ ತಾಲೂಕಿನ, ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲಿ ನಿರಂತರವಾಗಿ ಸಮ್ಮೇಳನಗಳು ನಡೀತಾ ಇದೆ. ಬಹುತೇಕ ಅಧ್ಯಕ್ಷರು ಬಂದಿದ್ರು. ಉಳವಿ ಸಮ್ಮೇಳನ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆದದನ್ನ, ಆ, ಜಿಲ್ಲಾ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆದದನ್ನು ಅವರು ಕಂಡಿದ್ದಾರೆ. ಹಾಗಾಗಿ ದಾಂಡೇಲಿ ಸಮ್ಮೇಳನವನ್ನು ಕೂಡ ಮೊದಲ ಸಮ್ಮೇಳನ ಆಗಿರೋದ್ರಿಂದ ಮತ್ತೆ ನೆನಪಿಟ್ಕೊಳ್ಬೇಕಾದ ಸಮ್ಮೇಳನ ಆಗಿರೋದ್ರಿಂದ ಇದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಡ್ಬೇಕು.
ಹಿರಿಯ ಪತ್ರಕರ್ತ ಯುಎಸ್ ಪಾಟೀಲ್ ಶುಭಾಶಯ ಕೋರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಮೋಹನ್ ಹಲ್ವಾಯಿ, ದಶರಥ್ ಬಂಡಿವಡ್ಡರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸುರೇಶ್ ನಾಯಕ್, ಕಸಪ ಜಿಲ್ಲಾ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಕಸಪ ದಾಂಡೇಲಿ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಕಾರ್ಯದರ್ಶಿಗಳಾದ ಗುರುಶಾಂತ್ ಜಡೆ ಹಿರೇಮಠ, ಪ್ರವೀಣ್ ನಾಯ್ಕ್, ಪದಾಧಿಕಾರಿಗಳಾದ ಸುರೇಶ್ ಕಾಮತ್, ಎನ್ಆರ್ ನಾಯ್ಕ್, ಕಲ್ಪನಾ ಪಾಟೀಲ್, ಹನುಮಂತ ಕಾರ್ಗಿ, ಸುರೇಶ್ ಪಾಲಕರ್, ನರೇಶ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.